ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ನೀವು ನೋಡ್ತಿದ್ದೀರಾ Harshitha Beeresh vlogs. So ಇವತ್ತಿನ ವ್ಲಾಗಲ್ಲಿ ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಅಂದರೆ ಬೆಳಗಿಂದ ಸಂಜೆವರೆಗೂ ನಾನು, ಅಂದರೆ ರಾತ್ರಿವರೆಗೂ ಅಂತಲೇ ಅಂದ್ಕೊಳ್ಳಿ, ಏನೇನು ಮಾಡ್ತೀನಿ ಏನು ಎತ್ತ ಅಂತ ಅಂದ್ಬಿಟ್ಟು ಈ ವ್ಲಾಗಲ್ಲಿ ನಾನು ಕಂಪ್ಲೀಟಾಗಿ ತೋರಿಸಿದ್ದೀನಿ. ಆ್ಯಂಡ್ ತಮ್ನೇಲ್ ನೋಡಿ ಸ್ವಲ್ಪ ಜನ ಕನ್ಫ್ಯೂಸ್ ಆಗಿರ್ಬೋದು. ಸೊ ಅದ್ರ ಬಗ್ಗೆ ಮಾತಾಡೋಣ ಮುಂದೆ ವಿಡಿಯೋದಲ್ಲಿ. ವಿಡಿಯೋನ ಸ್ಕಿಪ್ ಮಾಡದೆ ಕಂಟಿನ್ಯೂ ಆಗಿ ನೋಡಿ, ಗೊತ್ತಾಗತ್ತೆ ನಿಮಗೆ ಏನು ಮ್ಯಾಟ್ರ್ ಅಂತ ಅಂದ್ಬಿಟ್ಟು. ಸೊ ಯಾ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸೊ that ನನ್ನೆಲ್ಲ ವಿಡಿಯೋಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ. ಸೊ ಬೆಳಗ್ಗೆನೇ ಎದ್ದು, ಬೆಳಗ್ಗೆನೇ ಅಂದರೆ ತುಂಬ ಬೆಳಗ್ಗೆ ಎಲ್ಲ ಎದ್ದೋಳಲ್ಲ, ಸ್ವಲ್ಪ ಲೇಟೇ ಎದ್ದೋಳೋದು. ಸೊ ಎದ್ದಾದಮೇಲೆ ಒಂದು ಸ್ವಲ್ಪ ನೀರು ಕುಡಿದು ರಿಲ್ಯಾಕ್ಸ್ ಮಾಡಿಕೊಂಡು, ನೀರು ಕುಡಿಲಿಲ್ಲ ಅಂದರೆ ನಂಗೆ ತುಂಬ ಒಂಥರ ಡ್ರೈ ಔಟ್ ಆಗಿಬಿಡುತ್ತೆ ಬಾಯೆಲ್ಲ. ಸೊ ನೀರು ಕುಡಿದು ಒಂದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ ಅದಾದಮೇಲೆ ಮನೆ ಒರ್ಸೋಕ್ಕೆ ಕಸ ಗುಡ್ಸೋಕ್ಕೆ ಬರ್ತೀನಿ. ಸೊ ಇದು ಬಂದು ಫ್ರೈಡೇ ವ್ಲಾಗ್ ಆಗಿರುತ್ತೆ. ಸೊ ಫ್ರೈಡೇ ಅಂತಂದರೆ ಗೊತ್ತಿರುತ್ತೆ ಎಲ್ಲರಿಗೂ, ವಾರ ಮಾಡೇ ಮಾಡ್ತೀವಿ ಅಂತ ಅಂದ್ಬಿಟ್ಟು. ಸೊ ನಮ್ಮ ಮನೆಯಲ್ಲೂ ಅವತ್ತು ವಾರ ಮಾಡಬೇಕಿತ್ತು, ಅದಕ್ಕೆ ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸಿ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಬೇರೆ ಯಾವುದ್ರದ್ದು ಅಂದರೆ ಹಾಲ್ದೆಲ್ಲ ನಾನು ತೋರಿಸಿಲ್ಲ, ಇಲ್ಲಿ ಬರೀ ನಮ್ಮ ರೂಮ್ದು ಮಾತ್ರ ನಾನು ತೋರಿಸಿರೋದು. Because ಏನೋ ಈ ನಡುವೆ ಎಲ್ಲ ತೋರಿಸೋದಕ್ಕೆ ಅಷ್ಟೊಂದು ಕಂಫರ್ಟಬಲ್ ಅಂತ ಅನ್ನಿಸ್ತಾ ಇಲ್ಲ. ಸೊ ಅದಕ್ಕೇ ಸೊ ಕಸ ಗುಡಿಸಿ ಮನೆಯೆಲ್ಲ ಒರೆಸಿ ಆದಮೇಲೆ ನಾನು ಅಂದ್ಕೊಂಡೆ ಟಿಫನ್ ಮಾಡೋಣ ಅಂತ ಅಂದ್ಬಿಟ್ಟು. ಬಟ್ ನಮ್ಮ ಅತ್ತೆ ಟಿಫನ್ ಮಾಡೋದಕ್ಕೆ ಅಂತಲೇ ಹೋಗಿದ್ದರು ಅಡುಗೆ ಮನೆಗೆ. ಸೊ ಅವರು ಹೋದಾಗ ನಾನು ಹೋಗೋದಿಲ್ಲ, ನಂದು ಬೇರೆ ಏನಿದೆಯೋ ಅದನ್ನು ಮಾಡ್ಕೊತೀನಿ ನಾನು. ಸೊ ಸ್ನಾನ ಮಾಡ್ಕೊಂಡು ಬಂದಾಯಿತು. ಸ್ನಾನ ಮಾಡಿ ಬಂದಾದಮೇಲೆ ಸ್ವಲ್ಪ ಫೇಸ್ಗೆ ಕ್ರೀಮು ಮತ್ತು ಲಿಪ್ ಕೇರು ಮತ್ತು ಐಬ್ರೋ ಪೆನ್ಸಿಲ್, ಐಲೈನರ್ ಇದೆಲ್ಲ ಹಾಕ್ಕೊಂಡು ರೆಡಿ ಆಗ್ತೀನಿ. ಬೇಸಿಕ್ ಸಿಂಪಲಾಗಿ ಯಾವ ಥರ ರೆಡಿ ಆಗ್ತೀನಿ ಅದೇ ಥರನೇ ರೆಡಿ ಆಗಿಬಿಟ್ಟು ಆಮೇಲೆ ತಲೆನ ಆರಿಸ್ಕೊಳ್ಳೋದಕ್ಕೆ ಹೋಗ್ತೀನಿ ನಾನು. ಸೊ ಸಿಂಪಲಾಗಿ ಡೈಲಿ ಅಂದರೆ ನಾನು ಸ್ಪೆಷಲಾಗಿ ರೆಡಿ ಆಗಬೇಕು, ಇವತ್ತು ವಾರ ಇದೆ, ಸೀರೆ ಎಲ್ಲ ಹಾಕ್ಕೊಬೇಕು ಅಥವಾ ಡ್ರೆಸ್ ಹಾಕ್ಕೊಳ್ಬೇಕು, ನೀಟಾಗಿ ರೆಡಿ ಆಗಬೇಕು, ಆ ಥರದ್ದೆಲ್ಲ ಏನಿಲ್ಲ. ನಾರ್ಮಲ್ ಡೇ ಹೇಗಿರುತ್ತೋ ಅದೇ ಥರನೇ ನಾನು ಕೂಡ ರೆಡಿ ಆಗ್ತೀನಿ. ಸೊ ಇವತ್ತು ಅಂದ್ಕೊಂಡಿದ್ದು ನಾನು ಸ್ವಲ್ಪ ಬ್ರೇಕ್ಫಾಸ್ಟ್ ನಾನೇ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹೇಗೂ ವೀಡಿಯೋ ಸ್ಟಾರ್ಟ್ ಮಾಡಿದ್ದೇನಲ್ಲ, ಸೊ ಅದೊಂದು ಕಂಟೆಂಟ್ ಆಗುತ್ತೆ ಅಥವಾ ನೀವು ನೋಡ್ದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಅಂದ್ಕೊಂಡಿದ್ದು. ಬಟ್ ಏನೋ ಗೊತ್ತಿಲ್ಲ, ಸಡನ್ನಾಗಿ ನಮ್ಮ ಅತ್ತೆ ಹೋಗಿ ಅವರೇ ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡಿದ್ರು. ಸೊ ನಾನು ಸುಮ್ಮನಾಗ್ಬಿಟ್ಟೆ. ಅದು ನಾನು ಮುಂಚೆನೂ ಹೇಳಿದ್ದೀನಿ ಅನಿಸುತ್ತೆ. ಸೊ ಅಡುಗೆ ಮನೇಲಿ ನಾನಿದ್ದರೆ ಬೇರೆ ಯಾರೂ ಬರಬಾರ್ದು, ಅಥವಾ ಬೇರೆ ಯಾರಾದರೂ ಇದ್ದರೆ ನಾನು ಹೋಗೋದಿಲ್ಲ. ಸೊ ಆ ಥರದ್ದು ಒಂದು ಪಾಲಿಸಿ <laughs> ಇಟ್ಕೊಂಡ್ಬಿಟ್ಟಿದ್ದೀನಿ ನಾನು. ಅದೆಲ್ಲ ಆದಮೇಲೆ ನಾನು ಸ್ನಾನಕ್ಕೆ ಹೋಗಿ ಬಂದು ಇವಾಗ ರೆಡಿ ಆಗ್ತಾಯಿದ್ದೀನಿ.
ರೆಡಿ ಎಲ್ಲ ಆದಮೇಲೆ ಬಂದೆ ನಾನು ಅಡುಗೆ ಮನೆಗೆ. ಘಮ್ ಅಂತ ಇತ್ತು, because ನಮ್ಮತ್ತೆ ಏನದು ಪಲಾವ್ ಮಾಡಿದರು. ಸೊ ಪಲಾವು ಅಥವಾ ಟೊಮೆಟೊ ಬಾತು ಯಾವುದೇ ರೈಸ್ ಐಟಮ್ ಆಗಿರ್ಬೋದು, ನನಗೆ ಅದನ್ನು ಕುಕ್ಕರ್ ಲಿಡ್ನ ಓಪನ್ ಮಾಡಿ ಮತ್ತು ನಾನೇ ಅದನ್ನು ತಿರುவோದಕ್ಕೆ ತುಂಬ ಇಷ್ಟ ಆಗತ್ತೆ. ಅದೇನೋ ಹೇಳ್ತಾರಲ್ಲ, ಪಟಾಕಿ ಯಾವಂದಾಗಿದ್ರೆ ಏನೋ ಹಚ್ಚೋರು ನಾವಾಗಿರಬೇಕು ಅಂತ. ಹಂಗೆ ಬ್ರೇಕ್ಫಾಸ್ಟ್ ಯಾರು ಮಾಡಿದ್ರು ಏನೋ ಅದ್ರ ಕುಕ್ಕರ್ ಓಪನ್ ಮಾಡಿ ತಿರುಗ್ಸೋದು ನಾವಾಗಿರಬೇಕು ಅನ್ನೋ ಥರ ನನ್ನ ಪಾಲಿಸಿ. ನಂಗೆ ಇಷ್ಟ ಅಂದರೆ ಇವಾಗ ರೈಸ್ ಬಾತ್ ಅಥವಾ ರೈಸ್ ಐಟಮು ಅಥವಾ ಬಿರಿಯಾನಿ ಈ ಥರದ್ದೆಲ್ಲ ಓಪನ್ ಮಾಡಿ ಅದನ್ನು ಮಸಾಲೆ ಎಲ್ಲ ನೀಟಾಗಿ ಅನ್ನದ ಜೊತೆ ಮಿಕ್ಸ್ ಮಾಡಿ ಅದಾದಮೇಲೆ ಕ್ಲೋಸ್ ಮಾಡೋದಕ್ಕೆ ನಂಗೆ ತುಂಬಾ ಇಷ್ಟ. ಸೊ ಆ ಥರನೇ ನಾನು ಯಾವಾಗಲೂ ಮಾಡೋದು. ಯಾರಾದರೂ ಮಾಡಿದ್ರು ಅಷ್ಟೇ, ನಾನು ಹೀಗೆ ಮಾಡೋದು. ಆ್ಯಂಡ್ ಒಂಥರ ಟೇಸ್ಟ್ ಕೂಡ ಚೆನ್ನಾಗಿರುತ್ತಲ್ಲ, ಘಮ ಬರ್ತಾ ಇರುತ್ತೆ, ಆವಾಗಲೇ ತಿಂದುಬಿಡೋಣ ಅನ್ನೋಷ್ಟು ಟೇಸ್ಟಿಯಾಗಿ ಅನ್ನಿಸ್ತಾ ಇರುತ್ತೆ. ಸೊ ಬಟ್ ಪೂಜೆ ಮಾಡಬೇಕಲ್ಲ ಫಸ್ಟು, ಅದಕ್ಕೇ ಏನೂ ತಿನ್ನೋದಿಲ್ಲ. ಅದಾದಮೇಲೆ ಪೂಜೆ ಮಾಡೋದಕ್ಕೆ ಅಂತ ಬಂದೆ ನಾನಿಲ್ಲಿ. ಸೊ ಮುಂಚೆ ಎಲ್ಲ ಹೂವು ಹಾಕಿದ್ದು ಹೂವು ಎಲ್ಲ ಇತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಕೆಳಗೆಲ್ಲ ಒರೆಸಿ ಅದೆಲ್ಲ ಮಾಡಿ ಅದಾದಮೇಲೆ ಹೂವನ್ನ ಇಟ್ಟು ಮತ್ತೆ ನಾವು ಪೂಜೆ ಮಾಡುವಂಥದ್ದು. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಇದು ಹೆಂಗೆ ಮಾಡ್ತೀವಿ ಏನು ಎತ್ತ ಅಂತ ಅಂದ್ಬಿಟ್ಟು. ಸೊ ಏನು ಮಾತಾಡಬೇಕಿತ್ತು ಅಂತಂದರೆ, ನಾನಿವತ್ತು ನಾನು ನಮ್ಮತ್ತೆ ಹೆಂಗೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅನ್ನೋದನ್ನ ಈ ವಿಡಿಯೋನಲ್ಲಿ ತೋರ್ಸೋಣ ಅಂತ ಅಂದ್ಕೊಂಡೆ. ಬಟ್ ತೋರ್ಸೋದಕ್ಕಾಗಲ್ಲ, ಅಟ್ಲೀಸ್ಟ್ ಹೇಳೋಣ ಅಂತ ಅಂದ್ಕೊಂಡೆ. ಸೊ ಹೆಂಗೆ ಅಂತಂದರೆ, ಅವರೊಂದು ಕೆಲಸ ಮಾಡಿಕೊಂಡ್ರೆ ನಾನೊಂದು ಕೆಲಸ ಮಾಡ್ಕೊತೀನಿ. ಇನ್ಫ್ಯಾಕ್ಟ್ ಜಾಸ್ತಿ ಟೈಮ್ ಅವರೇ ಮಾಡ್ತಿರ್ತಾರೆ, ನಾನಷ್ಟು ಮಾಡೋದಿಲ್ಲ, ಸ್ವಲ್ಪ ಮಾಡ್ತೀನಿ ಅಷ್ಟೇ, ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು. ಕೈಲಿ ಅಂತಂದರೆ ಆ ಥರ ಎಲ್ಲ ಅಲ್ಲ, ಬಟ್ ನನಗೆ ಮನೆ ಕೆಲಸ ಮಾಡೋದಕ್ಕಿಂತ ಜಾಸ್ತಿ ಬೇರೆ ಕೆಲಸಗಳು ಮಾಡೋದಕ್ಕಿಷ್ಟ. ಬಟ್ ಏನಾಗ್ಬಿಟ್ಟಿದೆ ಅಂತಂದರೆ, ಐಡಿಯಲಾಗಿ ಕೂತು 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 ಮನೆಯಲ್ಲೇ ಒಂಥರ ಏನಂತಾರೆ ತುಂಬ ಲೋ ಫೀಲ್ ಆಗಿಬಿಡುತ್ತೆ ಒಂದೊಂದು ಸತಿ, ಅಯ್ಯೋ ಏನೂ ಮಾಡೋದಕ್ಕೆ ಇಷ್ಟ ಇಲ್ಲಪ್ಪ ಅನ್ನೋ ಥರ. And at that same time ಮನೆ ಕೆಲಸ ಮಾಡೋದಕ್ಕೂ ಅಷ್ಟು ಇಷ್ಟ ಆಗೋದಿಲ್ಲ. Because ಅನಿಸ್ಬಿಡುತ್ತೆ, ಏನಪ್ಪ ಯಾವಾಗಲೂ ಮನೆ ಕೆಲಸ ಮನೆ ಕೆಲಸ, ಒಂಥರ ತಲೆ ಕೆಡುತ್ತೆ. ನಾನು ಸ್ವಲ್ಪ ಏನಾದರೂ ಡಿಫ್ರೆಂಟಾಗಿ ಮಾಡಬೇಕು ಅಂತ ತಲೆಯಲ್ಲಿ ಇಟ್ಕೊಂಡಿರೋ ಅಂಥ ಹುಡುಗಿ ನಾನು. ಸೊ ಹೊರಗಡೆ ಹೋಗಿ ಬೇರೆ ಬೇರೆ ಥರದ ಕೆಲಸಗಳು ಮಾಡಬೇಕು, ಆ ಥರದ್ದೆಲ್ಲ ನನಗೆ ತುಂಬಾ ಇಷ್ಟ ಆಗುತ್ತೆ. ಬಟ್ ಮನೆಯಲ್ಲೇ ಕುತ್ಕೊಂಡು ಐಡಿಯಲಾಗಿ ಕೂತ್ಕೊಂಡು ಅಥವಾ ನಾನು ಒಬ್ಬಳೇ ಮಾಡಬೇಕಂತಂದರೆ ಕಷ್ಟ. ಯಾರಾದರೂ ಹಿಂದೆಯಿಂದ ಪುಷ್ ಮಾಡೋದಕ್ಕೆ ನನಗೆ ಬೇಕು ಅಂತ ಅನಿಸುತ್ತೆ. Because ಚಿಕ್ಕವಳಿದ್ದಾಗಿಂದನೂ ಹಾಗೇನೆ ಪುಷ್ ಮಾಡೋರ ಜೊತೇಲಿದ್ದರೆ ನಾನು ಎಲ್ಲ ಕೆಲಸನೂ ಮಾಡ್ಕೊತೀನಿ. ಅಂದರೆ ಕೆಲಸ ಅಂತಂದರೆ ನನಗೆ ಏನು ವರ್ಕ್ ಬೇಕೋ ಅದನ್ನೆಲ್ಲ ಮಾಡ್ಕೊತೀನಿ. ನಾನು ಯಾವತ್ತೂ ಒಬ್ಬಳೇ ಮನೆಯಲ್ಲಿ ಇದ್ದೋಳೆ ಅಲ್ಲ ಹೇಳಬೇಕಂತಂದರೆ. ಒಂದೆಲ್ಲ ಕಾಲೇಜ್ ಇರ್ತಿತ್ತು, ಒಂದೆಲ್ಲ ಡ್ಯಾನ್ಸ್ ಕ್ಲಾಸ್ ಇರ್ತಿತ್ತು, ಏನೋ ಒಂದು ವರ್ಕಲ್ಲಿ ನಾನು ತುಂಬಾ ಬ್ಯುಸಿ ಇರ್ತಿದ್ದೆ, ಯಾವತ್ತೂ ಐಡಿಯಲಾಗಿ ಕೂತಿದ್ದೋಳೆ ಅಲ್ಲ. ಬಟ್ ಇವಾಗ ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ ಬರೀ ಐಡಿಯಲ್ ಆಗೇ ಇರೋದು, ಒಬ್ಬಳೇ ಇರೋದು, ಈ ಥರ ಆಗ್ಬಿಟ್ಟಿದೆ. ಬೀರೇಶು ಕೆಲ್ಸಕ್ಕೆ ಹೋಗ್ಬಿಡ್ತಾರೆ, ಎಷ್ಟೊತ್ತು ಅಂತ ಮನೆ ಕೆಲಸ ಮಾಡೋದಕ್ಕಾಗುತ್ತೆ, ಬೋರ್ ಆಗಿಬಿಡುತ್ತೆ ಮನೆಯದೇ ಮಾಡಿ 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 ಅಂತ ಅನ್ನೋದಕ್ಕಿಂತ ನನಗಿಷ್ಟ ಆಗಲ್ಲ ಎಸ್ಪೆಷಲಿ ಮನೆ ಕೆಲಸ ಎಲ್ಲ ಜಾಸ್ತಿ ಮಾಡೋದಕ್ಕೆ. ಎಷ್ಟಿರುತ್ತೋ ಅಷ್ಟು ಮಾತ್ರ ಮಾಡ್ಕೊಬೇಕು. ಹಬ್ಬ ಹರಿದಿನ ಬಂದಾಗ ಡೀಪ್ ಕ್ಲೀನಿಂಗ್ ಮಾಡ್ಕೊಳ್ಳೋದ್ರಲ್ಲಿ ಒಂದು ಅರ್ಥ ಇದೆ. ಡೈಲಿ ಮಾಡಿದ್ನೇ ಮಾಡಿಕೊಂಡು ಡೈಲಿ ಅದನ್ನೇ ಮಾಡ್ತಿದ್ರೆ ನನಗೆ ಒಂಥರ ಬೋರ್ ಹೊಡೆದ್ಬಿಡುತ್ತೆ. Because ನಮ್ಮ ಮನೇಲಿದ್ದಾಗಲೂ ನಾನು ತುಂಬ ಬೇರೆ ಬೇರೆ ಆ್ಯಕ್ಟಿವಿಟೀಸಲ್ಲೆಲ್ಲ ಇರ್ತಿದ್ದೆ. ಕಾಲೇಜಲ್ಲೂ ಅಷ್ಟೇ ಬೇರೆ ಬೇರೆ ಥರದ ಆ್ಯಕ್ಟಿವಿಟೀಸ್ ಎಲ್ಲ ಇರ್ತಿತ್ತು ನಮಗೆ. ಕಾಲೇಜ್ ಅಂದ್ರೇ ಗೊತ್ತಲ್ಲ, ಎಲ್ಲ ಥರದ್ದು ಇರುತ್ತೆ. ಆ್ಯಂಡ್ ನಮ್ಮ ಮನೆಗೆ ಬಂದಿದ ತಕ್ಷಣ ಡಾನ್ಸ್ ಕ್ಲಾಸ್ ಆಗಿರ್ಬೋದು ಅಥವಾ ಕಥಕ್ ಕ್ಲಾಸ್ಗೂ ಹೋಗ್ತಿದ್ದೆ ನಾನು. ಸೊ ಅದರಲ್ಲೇ ನನ್ನ ಟೈಮ್ ಮುಗ್ದೋಗ್ಬಿಡ್ತಿತ್ತು. ಜೊತೆಗೆ ಹೊರಗಡೆ ಹೋಗಿ ಫ್ರೆಂಡ್ಸ್ ಜೊತೆ ಸ್ವಲ್ಪ ಮಾತಾಡೋದು, ಮಾತುಕತೆ ಅದೆಲ್ಲ ಇರ್ತಿತ್ತು. ಬಟ್ ಇಲ್ಲಿ ಬಂದಮೇಲೆ ಸ್ವಲ್ಪ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ನಾನು ಯಾರ ಹತ್ರಾದ್ರೂ ಕಾಂಟ್ಯಾಕ್ಟಲ್ಲಿ ಇರೋದು ಅಥವಾ ಮಾತಾಡೋದು ತುಂಬಾ ಕಮ್ಮಿ ಆಗಿಬಿಟ್ಟಿದೆ. ಸೊ ಅದು ಒಂದು ಕಾರಣ ನಾನು ಲೋ ಆಗೋದಕ್ಕೆ.
ಸೊ ಗೈಸ್, ಏನಪ್ಪ ಅಂತಂದರೆ ನನಗೆ ಗೊತ್ತಿಲ್ಲದೆ ನಾನು 3 months pregnant. So already ತಮ್ನೆಲಲ್ಲಿ ನೋಡಿರ್ತೀರ ನೀವೆಲ್ಲರೂ. ಏನಪ್ಪ ಇದು ಅಂತಂದರೆ, ಇದು ಒಂದು ಸುಳ್ಳು ಸುದ್ದಿ ಹಬ್ಬಿರುವಂಥದ್ದು. ನಮ್ಮೂರಲ್ಲಾಗಿರ್ಬೋದು ಅಥವಾ ನಮ್ಮ ಅಜ್ಜಿ ಮನೆ ಹತ್ರ ಆಗಿರ್ಬೋದು, ಸುಳ್ಳು ಸುದ್ದಿ ಹಬ್ಬಿರೋದು. ಏನಂದರೆ ನನಗೆ 3 months ಅಂತ ಹೇಳಿ ಎಲ್ಲರ ಹತ್ರನೂ ಟಮ್ ಟಮ್ ಹೊಡೆದ್ಬಿಟ್ಟಿದೆ ಆಲ್ರೆಡಿ. ನನಗೆ ಗೊತ್ತಿಲ್ಲ, ನನ್ನ ಗಂಡಂಗೆ ಗೊತ್ತಿಲ್ಲ, ನಮ್ಮ ಫ್ಯಾಮಿಲಿಗೆ ಗೊತ್ತಿಲ್ಲ, ಬಟ್ ಊರವ್ರಿಗೆಲ್ಲ ಗೊತ್ತು ನನಗೆ 3 months ಅಂತ. ನಾನು ಅಂದ್ಕೊಂಡೆ ಇದು ಎಂಥದ್ದಪ್ಪ, ನಾನು ಹೇಳ್ದಿರ ನಾನು ಇವಾಗ ಇದ್ದರೆ ಹೇಳ್ಕೊಳ್ಳೋಣ, ಹ್ಞೂ ಹೌದು ಅಂತ ಅಂದ್ಬಿಟ್ಟು. ಇಲ್ಲದೇ ಇರೋದನ್ನೆಲ್ಲ ಏನಕ್ಕೆ ಇವರು ಸ್ಟೋರಿ ಮಾಡಿಕೊಂಡು ಕಟ್ತಿದಾರೋ ನನಗಂತೂ ಗೊತ್ತಿಲ್ಲ. ಸೊ ಅದು ಯಾರು ಹೇಳಿರೋದು, ಅದು ಎಲ್ಲಿಂದ ಹೋಗಿದೆ ವಿಷಯ ಅಂತ ಅಂದ್ಬಿಟ್ಟು ಎಲ್ಲ ನನಗೆ ಗೊತ್ತು. ಬಟ್ ಸ್ಟಿಲ್ ಇವಾಗೇನೋ ಮಾತಾಡೋದು ಬೇಡ ಅಂತ ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಸುಳ್ಳು ಸುದ್ದಿ ಹಬ್ಬಿರ್ಬೇಕಾದ್ರೆ ನಾವು ನಿಜ ಆಗಿದ್ದರೆ ಏನೋ ಅಫೆಂಡ್ ಮಾಡ್ಬೋದು, ಅಂದರೆ ಇವಾಗಲೇ ಏನೋ ಕೇಳಿದ್ರಿ ಹಾಗೆ ಹಿಂಗೆ ಅಂತ. ಸುಳ್ಳು ಸುದ್ದಿನ ಹೋಗ್ಬಿಟ್ಟು ನಿಜ ಅಂತ ಹೇಳಿ ಏನು ಯೂಸ್ ಅವರಿಗೆ ಅಂತ ನನಗಂತೂ ಗೊತ್ತಿಲ್ಲ. ಸೊ ನಿನ್ನೆ ನನ್ನ ಫ್ರೆಂಡ್ ಕಾಲ್ ಮಾಡಿಬಿಟ್ಟು ಕೇಳಿದ್ಲು, ನಿಂಗೆ 3 months ಅಂತೆ, ನಂಗೆ ಗೊತ್ತಾಯಿತು, ಇಲ್ಲೇ ಮನೆ ಹತ್ರ ಹೇಳಿದ್ರು, ಯಾರೋ ಮಾತಾಡ್ತಿದ್ರು ಕೇಳಿಸ್ಕೊಂಡೆ ಅಂತ ಹೇಳಿದ್ಲು. ನಾನು ಅಂದ್ಕೊಂಡೆ ಇವಾಗ ನನಗೆ ಗೊತ್ತಿಲ್ದಿರ ಅವ್ರಿಗೆ ಹೆಂಗೆ ಗೊತ್ತಾಯಿತು ಅಂತ ಅಂದ್ಬಿಟ್ಟು ನನಗೆ ನಗು ಬಂತು ತುಂಬ. ಅದಾದಮೇಲೆ ಹೇಳಿದೆ, ಇಲ್ಲ ಈ ಥರ ಎಲ್ಲ ಏನೂ ಇಲ್ಲ, ಸುಮ್ಮನೆ ಅವ್ರು ಸುಳ್ಳು ಸುದ್ದಿ ಹಬ್ಸಿದ್ದಾರೆ ಅಂತ ಅಂದ್ಬಿಟ್ಟು. ಇನ್ಫ್ಯಾಕ್ಟ್ ಇದ್ದರೆ ಇದೆ ಅಂತ ಒಪ್ಕೊಳ್ಳೋದ್ರಲ್ಲಿ ಏನೂ ಇಲ್ಲ ನನಗೆ ಹೇಳ್ಬೇಕಂತಂದರೆ. ಸೊ ಇಲ್ಲದೇ ಇರೋದನ್ನ ಎಲ್ಲಿಂದ ತೊಗೊಂಬಂದು ಇಟ್ಕೊಳ್ಳಿ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಏನಕ್ಕೆ ಈ ಥರ ಸುಳ್ಳು ಸುದ್ದಿ ಹಬ್ಸಿದ್ದಾರೆ ಅಂತಲೂ ನನಗೆ ಗೊತ್ತಾಗ್ತಾ ಇಲ್ಲ. ಸೊ ನಮ್ಮನೇಲೂ ಸ್ವಲ್ಪ ಜನ ಬಂದು ಕೇಳಿದ್ರು, ನಮ್ಮ ಅತ್ತೆನ ಹಿಂಗೆ ಹಿಂಗಂತೆ ಹೌದಾ ಅಂತ ಅಂದ್ಬಿಟ್ಟು. ಅವರು ಫುಲ್ ಶಾಕು, ಏ ಆ ಥರ ಎಲ್ಲ ಏನಿಲ್ಲ, ಇದ್ದರೆ ಹೇಳ್ತೀವಿ ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ದಾರೆ. ಸೊ ಯಾಕೆ ಈ ಥರ ಸುಳ್ಳು ಸುದ್ದಿ ಎಲ್ಲ ಹಬ್ಬಿಸ್ತಾ ಇದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ.
ಏನು ಮಾಡೋಕ್ಕಾಗಲ್ಲ, ಅಂಥವ್ರಿಗೆಲ್ಲ ಬಾಯಿ ಮುಚ್ಚೋಕ್ಕಾಗತ್ತಾ? ಇಲ್ಲ ಅಲ್ವಾ? ಮಾತಾಡೋರ್ನೆಲ್ಲ ಬಾಯಿ ಮುಚ್ಚೋಕ್ಕಾಗಂಗಿದ್ದಿದ್ರೆ ಹೆಂಗೋ ಇರ್ತಿತ್ತು. ಸೊ ಅವ್ರು ಮಾತಾಡೋರು ಮಾತಾಡ್ಕೊಳ್ಳಿ, ನಮ್ಮ ಪಾಡಿಗೆ ನಾವು ನಮ್ದು ಏನು ಕೆಲಸ ಇದೆಯೋ ಅದನ್ನು ಮಾಡಿಕೊಂಡು ಆರಾಮಾಗಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ಏನಕ್ಕೆ ಇಲ್ಲಿ ಬಂದು ಹೇಳ್ತಿದ್ದೀನಿ ಅಂತಂದರೆ, ಆಬ್ವಿಯಸ್ಲಿ ಅನ್ಸೇ ಅನಿಸುತ್ತೆ, ಏನಪ್ಪ ಇದು ಹಿಂಗೆಲ್ಲ ನನ್ನ ಬಗ್ಗೆ ಹಿಂಗೆಲ್ಲ ಹೋಗ್ತಿದೆ ಅಂತ. ನಾನು ಸುಮ್ಮನೆ ಸೈಲೆಂಟಾಗಿ ನನ್ನ ಪಾಡಿಗೆ ನಾನು ನನ್ನ ಕೆಲಸ ಮಾಡಿಕೊಂಡು ನಮ್ಮ ಮನೇಲಿ ನಾನು ಆರಾಮಾಗಿದ್ದೀನಿ. ಅದು ಬಿಟ್ಟು ಸುಮ್ಮನೆ ಏನಕ್ಕೆ ನನ್ನ ಬಗ್ಗೆ ಎಲ್ಲ ಊರವ್ರ ಹತ್ರ ಎಲ್ಲ ಹೋಗಿ ಮಾತಾಡಬೇಕು ಅನ್ನೋದು ನನಗೆ ಸಿಟ್ಟು ಬಂತು ಹೇಳಬೇಕಂತಂದರೆ. ಬಟ್ ಯಾರ್ಯಾರಿಗೆ ಈ ವಿಷಯ ಗೊತ್ತಿದೆಯೋ ಅವರೆಲ್ಲರಿಗೂ ಹೇಳೋದು ಒಂದೇ, ಇದು ನಂಬಕ್ಕೆ ಹೋಗ್ಬಿಡಿ ಈ ಥರ ವಿಷಯಗಳೆಲ್ಲ. ಏನೇ ಇದ್ರೂ ನನ್ನ ಹತ್ರ ಡೈರೆಕ್ಟಾಗಿ ಕಾಲ್ ಮಾಡಿ ಕೇಳಿ. ಇವಾಗ ನಿನ್ನೆ ನನ್ನ ಫ್ರೆಂಡ್ ಅದನ್ನೇ ಮಾಡಿದ್ದು, ಡೈರೆಕ್ಟಾಗಿ ಕಾಲ್ ಮಾಡಿ ಕೇಳಿದ್ಲು ಹಿಂಗಂತೆ ಹೌದಾ ಅಂತ. ನಾನು ಇಲ್ಲ ಅಂತ ಡೈರೆಕ್ಟಾಗಿ ಹೇಳಿದೆ. ಇದ್ದರೆ ಹೆಂಗಿದ್ರು ಕಾಣಿಸೇ ಕಾಣಿಸುತ್ತೆ, ಒಂದು 2-3 months ಆದಮೇಲೆ ಈಚೆ ಬಂದೇ ಬರುತ್ತೆ. ಇಲ್ಲ ಅಂದಾಗ ಹೆಂಗೆ ಇಟ್ಕೊಳಕ್ಕಾಗತ್ತೆ ಅಂತ ಅಂದ್ಬಿಟ್ಟು ನಾನು ಹೇಳಿದೆ ಅವಳಿಗೆ. ಇಲ್ಲ, ಆ ಥರದ್ದೆಲ್ಲ ಏನಿಲ್ಲ, ಇದ್ದರೆ ನಾನೇ ಇವಾಗ ಯೂಟ್ಯೂಬೇ ಇದೆ, ಯೂಟ್ಯೂಬ್ ಮುಖಾಂತರನೇ ನಾನು ಹೇಳ್ತೀನಿ ಈ ಥರ. ಅದು ಒಂದು ಗುಡ್ ನ್ಯೂಸ್ ಅಲ್ವಾ? ಸೊ ಆ ಥರ ಎಲ್ಲ ಇರುತ್ತೆ. ಬಟ್ ಸುಮ್ಮನೆ ಸುಮ್ಮನೆ ಎಲ್ಲ ಈ ಥರ ಎಲ್ಲ ಸ್ಟೋರೀಸ್ನ ಅವರವರೇ ಕ್ರಿಯೇಟ್ ಮಾಡಿಕೊಂಡು ಸುದ್ದಿನ ಹರಡಿಸ್ತಾ ಇರೋದು ನನಗೆ ಯಾಕೋ ಇಷ್ಟ ಆಗ್ತಿಲ್ಲ. ಸೊ ಯಾರಾದರೂ ಇದನ್ನು ನಿಜ ಅಂತ ನಂಬಿದರೆ ದಯವಿಟ್ಟು ನಂಬಕ್ಕೆ ಹೋಗಬೇಡಿ, ಇದು ಸುಳ್ಳು. ಏನೇ ಒಂದು ವಿಚಾರ ಇದ್ರೂ ನನಗೆ ಕಾಲ್ ಮಾಡಿ ಕೇಳಿ, ಈ ಥರ ಇದೆಯಂತೆ ಹೌದಾ ಏನು ಎತ್ತ ಅಂತ. ಸುಮ್ಮನೆ ಹಿಂದೆಗಡೆ ಏನೇನೋ ರಾಂಗ್ ರಾಂಗ್ ಮೆಸೇಜಸ್ನೆಲ್ಲ ನಂಬ್ಕೊಂಡು ಮೋಸ ಹೋಗಬೇಡಿ. ಯಾರೇ ಆಗಿದ್ರು ಅಷ್ಟೇ, ನನ್ನೊಬ್ಬಳದೇ ಅಂತಲ್ಲ, ಯಾರದೇ ಆಗಿದ್ರು ಅಷ್ಟೇ, ಯಾರ ಮಾತನ್ನು ಕೇಳೋದಕ್ಕೆ ಹೋಗಬೇಡಿ, ಯಾರ ಮಾತಿಗೂ ಕಿವಿ ಕೊಡೋಕ್ಕೆ ಹೋಗಬೇಡಿ. Because ನಡೆದಿರೋದೇ ಒಂದಾಗಿರುತ್ತೆ, ಅವ್ರು ಹೇಳಿರೋದೇ ಒಂದಾಗಿರುತ್ತೆ. ಈಗ ನೋಡಿ, ಇಲ್ಲದೇ ಇರೋದನ್ನ ಇದೆ ಅಂತ ಹೇಳಿ ಎಲ್ಲರ ಕಡೆನೂ ಹಬ್ಬಿಸ್ಕೊಂಡ್ಬಂದಿದ್ದಾರೆ. ಸೊ ಈ ಥರ ಜನಗಳಿರ್ತಾರೆ, ಏನು ಮಾಡೋಕ್ಕಾಗಲ್ಲ, ನಮ್ಮ ಸುತ್ತಮುತ್ತನೇ ಇರ್ತಾರೆ, ಅದು ನನಗೂ ಗೊತ್ತು ಯಾರಂತ. ಬಟ್ ಇವಾಗಲೇ ಕ್ಲಾಸ್ ತೊಗೊಳೋದು ಬೇಡ ಅಂತ ಸುಮ್ಮನೆ ಇದ್ದೀನಿ. ಸೊ ನೋಡೋಣ ಮುಂದಕ್ಕೆ ಹೋಗ್ತಾ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಸೊ ಇದಿಷ್ಟು ಹೇಳಬೇಕಾಗಿತ್ತು ನಿಮ್ಗಳ ಹತ್ರ, because obviously ನೀವೆಲ್ಲ ನಮ್ಮ ಫ್ಯಾಮಿಲಿ ಆಗಿರೋದ್ರಿಂದ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದ್ರಲ್ಲಿ ನಂದು ಏನೂ ಅಭ್ಯಂತರ ಇಲ್ಲ. ಆ್ಯಂಡ್ ಇಷ್ಟ ಇರೋರು ಈ ವಿಡಿಯೋನ ನೋಡ್ಬೋದು, ಇಲ್ಲ ಅಂತಂದರೆ ಬೇಡ. ನನ್ನ ವೀಡಿಯೋಸು ಹೇಳಬೇಕಂತಂದರೆ ಎಸ್ಪೆಷಲಿ ನನ್ನ ವೀಡಿಯೋಸು ಇಷ್ಟ ಇದ್ದರೆ ನೋಡಿ, ಇಲ್ಲ ಅಂತಂದರೆ ಬೇಡ. ಏನೇನೋ ಮಾತಾಡ್ತಾಳೆ ಇವಳು, ಫ್ಯಾಮಿಲಿ ಪರ್ಸ್ನಲ್ ಎಲ್ಲ ಮಾತಾಡ್ತಾ, ಪರ್ಸ್ನಲ್ ಯಾವತ್ತೂ ನಾನು ಮಾತಾಡಿಲ್ಲ ಹೇಳಬೇಕಂತಂದರೆ. ಬಟ್ ಏನಾದರೂ ಒಂದು ಬೇಜಾರಿದ್ದರೆ ಅಥವಾ ಖುಷಿ ಇದ್ದರೆ ನಾನು ಅದನ್ನು ಬಂದು ಹೇಳ್ಕೊತೀನಿ ಅಷ್ಟೇ. ಅದು ಇಷ್ಟ ಆಗಲಿಲ್ಲ ಅಂತಂದರೆ it's fine, ಏನೂ ಪ್ರಾಬ್ಲಮ್ ಇಲ್ಲ ನನಗೆ, ನೋಡ್ದೇನೂ ಇರ್ಬೋದು. ಸೊ ಯಾ, ಇದಿಷ್ಟು ಹೇಳಬೇಕಾಗಿತ್ತು. ನೋಡೋಣ ಇವತ್ತು ಮತ್ತು ಇವತ್ತು ಮಧ್ಯಾಹ್ನದಿಂದ ಹೆಂಗೆ ಹೋಗುತ್ತೆ ಅಂತ ಅಂದ್ಬಿಟ್ಟು. ಬೆಳಗಿಂದ ನೋಡಿದ್ದೀರ ಅನ್ಸುತ್ತೆ ಏನೇನು ಮಾಡಿದ್ದೀನಿ ಅಂತ. ಸೊ ಈವ್ನಿಂಗ್ ಹೇಗೆ ಹೋಗುತ್ತೆ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆಲ್ಲ ಶೇರ್ ಮಾಡ್ಕೊತೀನಿ, ಓಕೆನಾ? ಬನ್ನಿ.
ಸೊ ನೋಡಿದ್ರಲ್ಲ ಜನ ಹೇಗೆಲ್ಲ ಮಾತಾಡ್ತಾರೆ ಅಂತ ಅಂದ್ಬಿಟ್ಟು. ಸೊ ಅದ್ರ ಬಗ್ಗೆ ಎಲ್ಲ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಕ್ಕೂ ಹೋಗೋದಿಲ್ಲ ನಾನು. Because ಏನಂತಂದರೆ ನಮ್ಮ ಸುತ್ತಮುತ್ತ ಇರೋರೇ ನಮ್ಮ ಬಗ್ಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಕೆಟ್ಟದಾಗಿ ಮಾತಾಡಿದಾಗ ತುಂಬಾ ಬೇಜಾರಾಗತ್ತೆ. ಸೊ ಇದೆಲ್ಲ ಎಲ್ಲರ ಲೈಫಲ್ಲೂ ಮಾಮೂಲು ಅಂತ ನನಗೆ ಗೊತ್ತು, ಬಟ್ ನನಗೆ ಇದೆಲ್ಲ ಹೊಸದು. ಸೊ ಅದಕ್ಕೆ ಸ್ವಲ್ಪ ಏನಂತಾರೆ, ನನಗೆ ತೊಗೊಳೋದಕ್ಕೆ ಆಗ್ತಾಯಿಲ್ಲ. ಬಟ್ ಸ್ಟಿಲ್ ನಾನು ಅದ್ರ ಬಗ್ಗೆ ಎಲ್ಲ ಜಾಸ್ತಿ ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗಲ್ಲ. ಮಾತಾಡೋರು ಮಾತಾಡ್ತಾನೆ ಇರ್ತಾರೆ, ಮಾತಾಡೋರು ಇದ್ದರೆ ತಾನೇ ನಾವು ಬೆಳೆಯೋದಕ್ಕಾಗೋದು. ಸೊ ಆ ಥರ ಅಂದ್ಕೊಂಡು ನಾನು ಸುಮ್ಮನಾಗ್ಬಿಡ್ತೀನಿ. ಸೊ ಫೈನಲಾಗಿ ನಾನು ಆಗಲೇ ಬ್ರೇಕ್ಫಾಸ್ಟ್ ಮಾಡಿ ಆದಮೇಲೆ ಸ್ವಲ್ಪ ಇಂಟ್ರೋ ಬಗ್ಗೆ ಅಂದರೆ ತಮ್ನೇಲ್ ಬಗ್ಗೆ ಹೇಳೋಣ ಅಂತ ಅಂದ್ಬಿಟ್ಟು ಬಂದಿದ್ದೆ. ಅದಾದಮೇಲೆ ಸ್ವಲ್ಪ ಟೈಮ್ ಇತ್ತು ಅಂತ ಅಂದ್ಬಿಟ್ಟು ವೀಡಿಯೋ ಎಡಿಟಿಂಗ್ ಇತ್ತು, ವೀಡಿಯೋ ಎಡಿಟಿಂಗ್ ಮಾಡಿಕೊಂಡೆ. ಅದಾದಮೇಲೆ ಮತ್ತೆ ಊಟದ ಟೈಮ್ ಆಯಿತು ಅಂತ ಅಂದ್ಬಿಟ್ಟು ಮತ್ತೆ ಇಲ್ಲಿ ಊಟ ಮಾಡೋಕ್ಕೆ ಕೂತ್ಕೊಂಡಿದ್ದೀನಿ. ಆ್ಯಂಡ್ ನಾನು ಕೂಡ ಅಷ್ಟೇನೆ ಯಾವುದಾದ್ರೂ ವೀಡಿಯೋಸ್ ನೋಡಿಕೊಂಡು ಅಥವಾ ಯಾವುದಾದ್ರೂ ಪಾಡ್ಕಾಸ್ಟ್ ನೋಡಿಕೊಂಡು, ಪಾಡ್ಕಾಸ್ಟೇ ಜಾಸ್ತಿ ನೋಡೋದು. ಈ ನಡುವೆ ಸ್ವಲ್ಪ ಡೈಲಿ ವ್ಲಾಗ್ಸ್ ಎಲ್ಲ ನೋಡೋದು ಕಮ್ಮಿ ಆಗಿಬಿಟ್ಟಿದೆ. Because ನಾನು ಜಾಸ್ತಿ ನೋಡ್ತಿದ್ದೆ ಅಂದರೆ ನಿಖಿತಾಸ್ ಲೈಫ್ ಸ್ಟೈಲ್ ಅಂತ ಒಂದು ಚಾನಲ್ ಇತ್ತಲ್ಲ, ಅದನ್ನು ನೋಡ್ತಾ ಇದ್ದಿದ್ದು. ಬಟ್ ಅವ್ರು ಇವಾಗ ಏನೋ ಶಾಪ್ ಓಪನ್ ಮಾಡಿದ್ದಾರೆ, ಸೊ ಅದ್ರಲ್ಲಿ ಬ್ಯುಸಿ ಇದ್ದಾರೆ. ಸೊ ನನಗೂ ಅಷ್ಟೊಂದು ಏನದು ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತಾ ಇಲ್ಲ ಇವಾಗ. ಸೊ ಆ ಕಡೆ ಹೋದಾಗ ಅವ್ರ ಶಾಪ್ ವಿಸಿಟ್ ಮಾಡಬೇಕು, ನೋಡೋಣ ಹೆಂಗಾಗತ್ತೆ ಅಂತ ಅಂದ್ಬಿಟ್ಟು. ಸೊ ಊಟ ಎಲ್ಲ ಮುಗಿಸಿ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾನು ನೆಕ್ಸ್ಟ್ ಬಂದಿದ್ದು ಕಾಂಟೆಂಟ್ ಬರೆಯೋಣ ಅಂತ ಅಂದ್ಬಿಟ್ಟು. ಸೊ ನಾನು ಅನ್ಕೊತಿದ್ದೆ ಯಾವ ಥರ ಎಲ್ಲ ವೀಡಿಯೋಸ್ ಮಾಡಿದ್ರೆ ನಿಮ್ಗಳಿಗೆ ಇಷ್ಟ ಆಗುತ್ತೆ ಏನು ಎತ್ತ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಮಾಡ್ತಾ ಒಂದು 6-7 ಕಾಂಟೆಂಟ್ ಬರ್ತಿದ್ದೀನಿ. ಬಟ್ ಅದು ಯಾವಾಗ ಜಾರಿಗೆ ತರ್ತೀನಿ ಅಂತ ನನಗೂ ಗೊತ್ತಿಲ್ಲ. ಸುಮ್ಮನೆ ಬರೆದಿಟ್ಟಿದ್ದೀನಿ, ನೋಡೋಣ ಟೈಮ್ ಆದಾಗ ನಾನು ಮಾಡ್ತೀನಿ ಆ ಥರದ್ದೆಲ್ಲ. ಸೊ ನೀವು ಯಾವ ಥರದ್ದು ಇಷ್ಟ ಆಗುತ್ತೆ ಏನು ಎತ್ತ ಅಂತ ಹೇಳಿ ನನಗೆ. ಈ ಥರ ಡೈಲಿ ವ್ಲಾಗ್ಸ್ ಇಷ್ಟ ಆಗುತ್ತಾ ಅಥವಾ ಬೇರೆ ಯಾವುದಾದ್ರೂ ಫನ್ನಿ ವ್ಲಾಗ್ ಬೇಕಾ ಅಥವಾ ಕಪಲ್ ವ್ಲಾಗ್ಸ್ ಬೇಕಾ, ಈ ಥರದ್ದೆಲ್ಲ ನನಗೆ ಹೇಳಿದ್ರೆ ನನಗೂ ಸ್ವಲ್ಪ ಈಸಿ ಆಗುತ್ತೆ ಮಾಡೋದಕ್ಕೆ. ಆ್ಯಂಡ್ ಇನ್ನೊಂದೇನಂತಂದರೆ, ಯಾರೂ ಐಡಿಯಲ್ ಆಗಿ ಕೂತ್ಕೊಳ್ಳೋದಕ್ಕೆ ಹೋಗಬೇಡಿ. ಮನೆಯಲ್ಲಿ ಬೆಲೆ ಇರೋದಿಲ್ಲ. ಮನೇಲಿ ಅಂತ ಅನ್ನೋದಕ್ಕಿಂತ ನಿಮ್ಮ ಮೇಲೆ ನಿಮಗೇನೆ ಕಾನ್ಫಿಡೆನ್ಸ್ ಇರೋದಿಲ್ಲ. ನಾನು ಏನೋ ಒಂದು ಮಾಡ್ತಿದ್ದೀನಿ, ಏನೋ ಒಂದು ಇದ್ದೀನಿ, ನನ್ನ ಒಂದು ಸ್ಟ್ಯಾಂಡನ್ನ ನಾನು ತೊಗೊತಿದ್ದೀನಿ ಅಂತ ಅಂದ್ಬಿಟ್ಟು ಯಾರಿಗೂ ಅನ್ಸೋದಿಲ್ಲ. ಸೊ ಅದಕ್ಕೇ ಏನೇ ಇದ್ರೂ ಏನೇ ಒಂದಿದ್ರೂ ಬ್ಯುಸಿಯಾಗಿರಿ. ಕೆಲಸನೇ ಮಾಡಬೇಕಂತ ಏನಿಲ್ಲ, ಅಂದರೆ ಹೊರಗಡೆ ಹೋಗಿ ದುಡಿಲೇಬೇಕಂತ ಏನಿಲ್ಲ. ನಿಮ್ಮ ಕೈಲಿ ಏನಾಗುತ್ತೋ ಅದರಲ್ಲಿ ನೀವು ತೊಡಗಿಸ್ಕೊಂಡು ಬ್ಯುಸಿಯಾಗಿರೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಯಾರು ಮಾತಾಡ್ತಾರೆ ಅಂತಲೂ ಡೌನ್ ಆಗೋದು ಬೇಕಾಗಿಲ್ಲ. ಮಾತಾಡೋರು ಮಾತಾಡ್ತಾನೆ ಇರ್ತಾರೆ, ಅದು ಯಾರೇ ಆಗಿರ್ಬೋದು, ಹೊರಗಡೆಯವರಾಗಿರ್ಬೋದು, ಮನೆಯವರಾಗಿರ್ಬೋದು. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಹೊರಗಡೆಯವ್ರಿಗಿಂತ ಮನೆಯವರೇ ಜಾಸ್ತಿ ನಮ್ಮನ್ನು ಡೌನ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಸೊ ಅವ್ರಿಗೆಲ್ಲ ಸರಿಯಾದ ಉತ್ತರ ಕೊಟ್ಟು ಅದಾದಮೇಲೆ ನಾವು ಬೆಳಿಬೇಕಾಗತ್ತೆ. ಸೊ ಮತ್ತು ಈವ್ನಿಂಗ್ ಆಯಿತು.
ತಲೆ ಎಲ್ಲ ಬಾಚ್ಕೊಂಡು ಹೂವು ಮುಡ್ಕೊಂಡೆ. ಸ್ವಲ್ಪ ಹೂವು ಕೊಟ್ಟರು ಗೊತ್ತಿರೋರೊಬ್ಬರು. ಹೂವು ಎಲ್ಲ ಮುಡ್ಕೊಂಡಾದ್ಮೇಲೆ ನಾನಿಲ್ಲಿ ಕಾಫಿ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ. ಕಾಫಿ ಇಟ್ಬಿಟ್ಟು ಬೀರೇಶ್ಗೂ ಕೊಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೆ. ಸೊ ಯಾ, ಇಲ್ಲಿ ಕಾಫಿ ನನಗೆ, ನಮ್ಮ ಅತ್ತೆಗೆ, ಬೀರೇಶಿಗೆ. ನಾನು ಕುಡಿದು ನೆನಪೇ ಇಲ್ಲ ನನಗೆ, because editing ಮಾಡೋದು ಯಾವಾಗ ನೆನಪೇ ಇಲ್ಲ ನನಗೆ. ಅಜ್ಜಿಗೆ ಎಲ್ಲರಿಗೂ ಮಾಡಿ ಕೊಡ್ತೀನಿ ಈವ್ನಿಂಗ್ಸು.
ಏನು ನಾಟಕ ಗುರು, ಏನು ನಾಟಕ!
ಮಾತಾಡಿದ್ರೆ ಜೀವನ ಮಾಡೋಕ್ಕಾಗೋದು ಹೆಂಡತಿ ಹತ್ರ.
ಅದಾದಮೇಲೆ ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆಗಳನ್ನ ತೊಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದೆ. ನನಗೆ ಈ ಪಾತ್ರೆ ತೊಳೆಯೋದನ್ನ ಫಾಸ್ಟ್ ಫಾರ್ವರ್ಡಲ್ಲಿ ತೋರ್ಸೋದಕ್ಕಿಂತ ನೋಡೋದಕ್ಕೆ ನಂಗೆ ತುಂಬ ಇಷ್ಟ. ಸೊ I think ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Because ಏನಂದರೆ ಎಲ್ಲ ತುಂಬಿರುತ್ತಲ್ಲ, ಒಂದು ಸತಿ ಎಲ್ಲ ಕ್ಲೀನ್ ಆಗಿಬಿಟ್ರೆ ಎಷ್ಟು ನೀಟಾಗಿ ಕಾಣುತ್ತೆ. ಸೊ ಅದು ನೋಡೋದಕ್ಕೇ ಒಂಥರ ಚೆನ್ನಾಗಿರುತ್ತೆ. ಸೊ ಯಾ, ನಾನು ಹೇಳ್ತಿದ್ದೆ ಯಾರೂ ಐಡಿಯೆಲ್ಲ ಕುತ್ಕೊಬೇಡಿ ಅಂತ ಅಂದ್ಬಿಟ್ಟು. ಯಾಕೆ ಅಂತಂದರೆ, ಯಾಕೆ ಅಂತಲೂ ಹೇಳಿದ್ದೀನಿ. ಬಟ್ ಏನಂದರೆ ನಮ್ಮ ಮೇಲೆ ನಮಗೆ ಕಾನ್ಫಿಡೆನ್ಸ್ ಇರಬೇಕು. ಯಾರೋ ಸಾಕ್ತಾರೆ, ಯಾರೋ ಮಾಡ್ತಾರೆ, ಯಾರೋ ತಂದು ಹಾಕ್ತಾರೆ ಅಂತಂದ್ಬಿಟ್ಟು ನಾವು ಐಡಿಯೆಲ್ಲ ಕೂತ್ಕೊಳ್ಳೋದು ತುಂಬಾ ತಪ್ಪು, ದೊಡ್ಡ ತಪ್ಪಾಗತ್ತೆ. ಯಾವುದೋ ಒಂದು ಕೆಲಸ ಅದು ಆಫೀಸ್ಗೆ ಹೋಗಿ ಮಾಡಬೇಕು ಅಂತೇನಿಲ್ಲ, ಒಬ್ಬರು ಏನದು ಕೈ ಕೆಳಗೆ ಹೋಗಿ ಕೆಲಸ ಮಾಡಬೇಕು ಅಂತಿಲ್ಲ, ಅಥವಾ ನೀವು ಏನದು ಓನಾಗಿ ಏನೋ ಒಂದು ದೊಡ್ಡ ಬಿಸ್ನೆಸ್ ಮಾಡಬೇಕು ಅಂತಲೇ ಏನಿಲ್ಲ. ಚಿಕ್ಕದಾಗಿ ಏನೇ ಒಂದು ಮನೇಲಿ ಸ್ಟಾರ್ಟ್ ಮಾಡಿದ್ರು that is fine, ಮಾಡ್ಬೋದು, ಆಯಿತಾ? ಏನೇ ಒಂದಿದ್ರೂ ಯೋಚನೆ ಮಾಡಿ ಮಾಡಿ ಅಷ್ಟೇ. ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಂಬೇಡಿ. ಯಾರೂ ಬಂದು ನಿಮಗೆ ಊಟ ಹಾಕೋದಿಲ್ಲ, ನಿಮ್ಮ ಊಟನ ನೀವೇ ತೊಗೊಂಬಂದು ತಿನ್ನಬೇಕಾಗತ್ತೆ. ಸೊ ಇದೊಂದು ಹೇಳಬೇಕಾಗಿತ್ತು. ಈ ಥರ ಮಾತುಗಳು ಮೋಸ್ಟ್ಲಿ ನಿಮಗೆ ಇನ್ನು ಮುಂದೆ ವ್ಲಾಗ್ಸಲ್ಲಿ ಕೇಳೋಕ್ಕೆ ಸಿಗುತ್ತೆ ಅಂತ ಅನಿಸುತ್ತೆ. Because ನಾನು ನೋಡ್ತಾ ಇರ್ತೀನಿ ಸುತ್ತಮುತ್ತ ಏನೇನು ನಡೀತಾ ಇದೆ, ಏನೇನು ಆಗ್ತಿದೆ, ಹೆಣ್ಮಕ್ಳಿಗೆ ಯಾವ ಥರ ಎಲ್ಲ ಚಾಲೆಂಜಸ್ ಇರುತ್ತೆ, ಯಾವ ಥರ ಫೇಸ್ ಮಾಡಬೇಕು ಅವರ ಚಾಲೆಂಜಸ್ನ ಅಂತ ಅಂದ್ಬಿಟ್ಟು ನೋಡ್ತಾನೆ ಇರ್ತೀನಿ. ಸೊ ಅದ್ರ ಬಗ್ಗೆ ಸ್ವಲ್ಪ ಮಾತಾಡಲೇಬೇಕು, ಯಾಕಂದರೆ ತುಂಬ ಲೋ ಆಗಿ ಇರೋರು ಇರ್ತಾರೆ ಮನೆಗಳಲ್ಲಿ, ಹೇಳ್ಕೊಳ್ಳೋದಕ್ಕೂ ಆಗಲ್ಲ, ಬಿಡೋದಕ್ಕೂ ಆಗಲ್ಲ, ಈ ಥರದ್ದು ಪ್ರಾಬ್ಲಮ್ಸಲ್ಲಿ ಇರ್ತಾರೆ. ಸೊ ಅವ್ರಿಗೆಲ್ಲ ಹೇಳೋದು ಒಂದೇ, ಧೈರ್ಯವಾಗಿರಿ. ಏನೇ ಬಂದ್ರೂ ಸಾಧಿಸ್ಬೋದು, ಅದು ಸಾಧ್ಸೋಕ್ಕಾಗದೇ ಇರೋದಂತ ಏನಲ್ಲ. ಅದು ಯಾರೇ ಎದುರಿಗೆ ಬಂದ್ರೂ ಅಷ್ಟೇನೆ, ಗಂಡ ಆಗಿರ್ಬೋದು, ಅಪ್ಪ ಅಮ್ಮ ಆಗಿರ್ಬೋದು, ಯಾರೇ ಎದುರಿಗೆ ಬಂದ್ರೂ ಅದನ್ನು ಸಾಧಿಸೋ ತಾಕತ್ತು ನಿಮಗಿದೆ ಅಂತ ಅಂದ್ಬಿಟ್ಟು ನೀವು ಕಾನ್ಫಿಡೆಂಟಾಗಿರ್ಬೇಕು ಅಷ್ಟೇನೆ. ಸೊ ನಾವು ಹೆಣ್ಮಕ್ಳಿಲ್ಲದೆ ಈ ಜಗತ್ತು ನಡೆಯೋದೇ ಇಲ್ಲ ಹೇಳ್ಬೇಕಂತಂದರೆ. ಅಂಥವ್ರನ್ನೇ ಕೀಳಾಗಿ ನೋಡ್ತಾರೆ ಅಂತಂದರೆ ಇನ್ಯಾವ ಮೆಂಟಾಲಿಟಿನಲ್ಲಿ ಇರ್ತಾರೆ ಜನಗಳು ಅಂತ ಅಂದ್ಬಿಟ್ಟು ನೀವೇ ಯೋಚನೆ ಮಾಡಿ. ಸೊ ಇದಿಷ್ಟು ಹೇಳಬೇಕಾಗಿತ್ತು ನನಗೆ. ಇನ್ನು ಮುಂದೆ ಹೇಳೋದಿದೆ, ಬಟ್ ಈ ವ್ಲಾಗ್ಗೆ ಸದ್ಯಕ್ಕೆ ಇದನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಅರ್ಥ ಆಯಿತು ಅಂತ ಅನಿಸುತ್ತೆ ನಾನು ಹೇಳಿದ್ದು ನಿಮಗೆ.
ಸೊ ಗೈಸ್, ನೋಡಿದ್ರಲ್ಲ ಹೇಗಿತ್ತು ಇವತ್ತಿನ ಡೈಲಿ ವ್ಲಾಗ್ ಅಂತ ಅಂದ್ಬಿಟ್ಟು. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ನನ್ನೆಲ್ಲ ವಿಡಿಯೋಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ, thank you so much watching. Bye.